ಅಜ್ಞಾನ ಕತ್ತಲೆಯನ್ನ ಕಳೆದು ಸುಜ್ಞಾನದ ಜ್ಞಾನದ ಬೆಳಕ ತೋರ್ಬೇಕಾಗಿತ್ತು ಅಂತಂದ್ರೆ, ಮಾಂಸಪಿಂಡ ಹೋಗಿ ಮಂತ್ರಪಿಂಡ ಆಗಬೇಕಾಗಿತ್ತು ಅಂತಂದ್ರ, ಧರ್ಮದ ಮರ್ಮವನ್ನು ನಾವು ಅರಿಬೇಕಾಗಿತ್ತು ಅಂತಂದ್ರೆ ಒಬ್ಬ ಒಳ್ಳೆ ಮಹಾತ್ಮ ಗುರು ಬೇಕು ಈ ಮನುಷ್ಯ ಜೀವನಕ್ಕೆ. ಆ ಸದ್ಗುರುವಿನ ಮಹತ್ವ ಮಾತ್ರ ಬಹಳದ. ಈ ಮನುಷ್ಯ ಜನ್ಮ ಮೋಕ್ಷಕ್ಕೆ ಹೋಗಬೇಕಾಗಿತ್ತು ಅಂತಂದ್ರೆ ಒಬ್ಬ ಸದ್ಗುರುವಿನ ಕರ್ತವ್ಯ ಮಾತ್ರ ಬಹಳದ. ಆ ಸದ್ಗುರುವಿನಿಂದಲೇ ಆಗ್ತದೆ ವಿನಃ ಮತ್ತಾರದಿಂದ ಆಗಲಕ್ಕೆ ಬರಂಗಿಲ್ಲ ಬರಂಗಿಲ್ಲ ಅಂತ ಹೇಳ್ತಾರೆ ಪುಣ್ಯಾತ್ಮರೇ. ಯಾಕಂದ್ರ ಒಮ್ಮೆ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜರನ್ನ ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಶಾವಳ ಗ್ರಾಮಕ್ಕೆ ಬಂದ್ರಂತ್ರಿ ಅವರು. ಸಂಚಾರ ಮಾಡುತ್ತಾ ಶಾವಳ ಗ್ರಾಮಕ್ಕೆ ಬಂದ್ರು. ಕೆಲವೊಂದಿಷ್ಟು ದಿವಸ ಅವರನ್ನ ಅವರು ಅಲ್ಲೇ ಇದ್ದುಕೊಂಡ್ರು. ಎಲ್ಲಿತ್ತಂದ್ರೆ ಶಾವಳ ಗ್ರಾಮದಾಗ. ಆ ಶಾವಳ ಗ್ರಾಮದಲ್ಲಿ ಇದ್ದುಕೊಂಡ್ರು. ಅಲ್ಲಿ ಇದ್ದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗನ್ನ ಬಹಳ ಸಂತೋಷ ಆಗಿತ್ತು. ಮಹಾರಾಜರ ಮುಖಲಕ್ಷಣಗಳನ್ನ ಕಂಡು, ಲೀಲೆಗಳನ್ನ ಕಂಡು ಆ ಗ್ರಾಮದ ಭಕ್ತಾದಿಗಳಿಗೆ ಬಹಳ ಸಂತೋಷ ಆಗಿತ್ತು. ಇವರ ಲೀಲೆಗಳನ್ನ ಕಂಡು ಸುತ್ತಮುತ್ತಲಿನಿಂದ ಹಳ್ಳಿಯಿಂದ ಭಕ್ತರು ಕೂಡ ಮಹಾರಾಜರ ದರ್ಶನಕ್ಕೆ ಬರ್ತಿರಂತ ನೋಡ್ರಿ. ದರ್ಶನಕ್ಕೆ ಬರ್ತಾ ಇದ್ರು. ಒಮ್ಮೆ ಏನಾಗಿತ್ತಂದ್ರೆ ಬ್ರಿಟಿಷರ ಸರ್ಕಾರ ಇದ್ದಾಗ ತಹಸೀಲ್ದಾರರ ನೌಕರಿಯನ್ನ ಮಾಡ್ತಕ್ಕಂಥ ಒಬ್ಬ ಇಸ್ಲಾಮ ಧರ್ಮದ ಕಾಶಿಂ ಸಾಹೇಬ್ರಂತ ಅಕ್ಕಲಕೋಟದಿಂದ ಇವರು ಶಾವಳ ಗ್ರಾಮಕ್ಕೆ ಬಂದ್ರಂತ್ರಿ. ಇವರು ಶಾವಳ ಗ್ರಾಮಕ್ಕೆ ಬಂದ್ರು. ಬಂದಿರತಕ್ಕಂಥ ಕಾಶಿಮರನ್ನ ಗುರು ಯಲ್ಲಾಲಿಂಗರ ದರ್ಶನವನ್ನ ಮಾಡಿಕೊಂಡ್ರು. ಯಾಕಂದ್ರೆ ಒಬ್ಬ ಇಸ್ಲಾಮ ಧರ್ಮದ ಆಗಿರ್ತಕ್ಕಂಥ ಮನುಷ್ಯ ಕಾಶಿಮರು ಸದ್ಗುರು ಯಲ್ಲಾಲಿಂಗರ ಇರುವಿಕೆಯನ್ನ ಅವರ ಅಂತ ಸ್ವಂತ ಅರಿತಿರ್ತಕ್ಕಂಥ ಅವರ ಮುಖಲಕ್ಷಣಗಳನ್ನ ಕಂಡು ಅವ್ರು ಹೇಳ್ತಕ್ಕಂಥ ಒಂದೊಂದು, ಅಂದ್ರೆ ಗುರುಗಳು ಹೇಳ್ತಕ್ಕಂಥ ಒಂದೊಂದು ವಾಣಿಗಳನ್ನ ಆಧ್ಯಾತ್ಮಿಕವನ್ನ ಕೇಳಿ ದಿನ ಕಳೆದಂತೆ ಕಳೆದಂತೆ ಆ ಆಧ್ಯಾತ್ಮಿಕ ವಿಷಯಗಳನ್ನು ಇನ್ನೂ ನಾನು ತಿಳ್ಕೋಬೇಕೆನ್ನುವಂಥ ಹಸಿವು ಮಾತ್ರ ಆಗ್ತಿತ್ತ ನೋಡ್ರಿ. ಯಾರಿಗೆ? ಕಾಶಿಮರಿಗೆ ಹೆಚ್ಚಾಗ್ತಿತ್ತಂತ. ಯಾಕಂದ್ರೆ ಸದ್ಗುರುವಿನ ಮುಖದಿಂದ ಧರ್ಮದ ತತ್ವವನ್ನ, ಧರ್ಮದ ಮರ್ಮವನ್ನ ತಿಳಿಬೇಕಾಗಿತ್ತು ಅಂತಂದ್ರೆ, ಆ ತವಕ ತಿಳಿಬೇಕಾಗಿತ್ತು ಅಂತಂದ್ರೆ ಸದ್ಗುರುವಿನ ಕರ್ತವ್ಯನೇ ಮಾತ್ರ ಸದ್ಗುರುವಿನಿಂದ ಹೊರತು ಗತಿಯದ. ಅದಕ್ಕೆ ಬಿಟ್ಟರೆ ಮತ್ಯಾರದಿಂದ ಇಲ್ಲ ಬಂಧುಗಳೇ. ಯಾಕಂದ್ರೆ ಗುರು ಯಲ್ಲಾಲಿಂಗ ಮಹಾರಾಜರನ್ನ ಹೇಳ್ತಾರೆ, ಬಂದ ಭಕ್ತಾದಿಗಳಿಗೆ ಕಾಶಿಮರಿಗೆ ಹೇಳ್ತಾರೆ, ನಿಜವಾದ ಅಧ್ಯಾತ್ಮ ತತ್ವವನ್ನ ಯಲ್ಲಾಲಿಂಗರನ್ನು ಉಪದೇಶಿಸುತ್ತಾರೆ ಗುರುಗಳು. ನೋಡಪ್ಪ, ಬದುಕು ಒಂದು ನಿರಂತರವಾದ ಸಂತೆ. ನೋಡ್ರಿ ಹೆಂಗ್ ಹೇಳ್ತಾರೆ ಗುರುಗಳು, ಬದುಕು ಒಂದು ನಿರಂತರವಾದ ಸಂತೆ. ಇದೊಂದು ಸಂತೆ ಅದ. ಅಜ್ಞಾನವಶಾತ ಅರಿಯದೆ ಜನನಿಯ ಜಠರದಲ್ಲಿ ಬಾರದ ಭವಂಗಳಲ್ಲಿ ಬಂದಾಯ್ತು ನಾವೆಲ್ಲ ಬಂದಾಯ್ತು ಈ ಜನ್ಮ. ನಮ್ಮನ್ನು ಈ ಭವಕ್ಕೆ ಯಾರು ಸ್ವಾಗತಿಸುವರಿಲ್ಲಪ್ಪ, ಸ್ವಾಗತಿಸುವರಿಲ್ಲ, ಬರುವರಿಲ್ಲ, ಹಿಂದೆ ಕಳಿಸಿಲ್ಲ. ಅಂದ್ರೆ ಬರುವಾಗನೂ ಕೂಡ ಯಾರು ನಮ್ಮನ್ನ ಸಂಗಟ ಬರುವರಿಲ್ಲ, ನಾಳೆ ಬಿಟ್ಟು ಹೋಗು ಮತ್ತಿನೊಳಗೆ ಸಂಗಟ ಯಾರು ಬರೋರ್ನು ಇಲ್ಲ, ನಿನ್ನ ಜೊತೆ ಬರುವುದನ್ನು ಇಲ್ಲ. ಯಾಕಂತಂದ್ರೆ ನಾ ಭಾಳ ಗಳಿಸಿನಿ, ನಾ ಭಾಳ ಮಾಡೀನಿ ಅಂತ ಮನುಷ್ಯನಲ್ಲಿ ಅದೊಂದು ಅಹಂಕಾರ ಅದ. ಬಹಳಷ್ಟನ ಮಾಡೀನಿ ಅಂತ ಮನುಷ್ಯನಲ್ಲಿ ಅದ. ಇದ್ರೂ ಕೂಡ ನಾಳೆ ನೀ ಹೋಗು ಮತ್ತಿನೊಳಗೆ ನಿನ್ನ ಜೊತೆಯಲ್ಲಿ ಯಾರು ಯಾನೂ ಬರುವುದಿಲ್ಲ, ಯಾವ ತಾಯಿ ತಂದೆಗಳು ಬರುವುದಿಲ್ಲ, ಮಕ್ಕಳು ಬರುವುದಿಲ್ಲ, ಹೆಂಡತಿ ಬರುವುದಿಲ್ಲ. ಅಷ್ಟೇ ಅಲ್ಲ, ನೀ ತೋಂಡ ಆಸ್ತಿ ಬರುವುದಿಲ್ಲ, ಗಾಡಿ ಬರುವುದಿಲ್ಲ, ಮಾಡಿ ಬರುವುದಿಲ್ಲ, ಏನೇನು ಬರುವುದಿಲ್ಲ ಅಂತ ಹ್ಯಾಗ ಬದುಕಬೇಕು ಅನ್ನುವಂಥ ಭಾವನೆಗಳನ್ನು ಮಹಾರಾಜರನ್ನ ಬಂದಿರತಕ್ಕಂಥ ಕಾಶಿಮರಿ ಎಲ್ಲರಿಗೇನು ಮಹಾರಾಜರನ್ನು ಉಪದೇಶ ಬೋಧನೆ ಮಾಡ್ತಾ ಇದ್ರೆ ಬಂಧುಗಳೇ. ಯಾಕಂದ್ರೆ ಈ ಭವದೊಳಗ ಬಂದ ಮೂಲಕ ನಾವು ಹ್ಯಾಗ ಬದುಕಬೇಕು ಅನ್ನುವಂಥ ಆ ಮಾತನ್ನ ಹೇಳ್ತಾ ಇರೆ ಗುರುಗಳು. ಗುರುಗಳು ಏನ್ ಹೇಳ್ತಾರೆ? ಈ ಭವದಾಗ ಬಂದ ಮೇಲೆ ನಾವು ಹ್ಯಾಗ ಬದುಕಬೇಕು ಅನ್ನೋದನ್ನ ಹೇಳ್ತಾರೆ ಗುರು ಯಲ್ಲಾಲಿಂಗ ಮಹಾರಾಜರು. ಹುಟ್ಟಿದ ಮೇಲೆ ಒಮ್ಮೆ ಸಾಯಲೇಬೇಕು, ಕಟ್ಟಿದ ಒಂದು ಬೀಳಲೇಬೇಕಪ್ಪ. ಹುಟ್ಟಿದ ಒಂದು ಸಾಯಲೇಬೇಕು, ಕಟ್ಟಿದ ಒಂದು ಬೀಳಲೇಬೇಕು. ಅದಕ್ಕೆ ಪುಣ್ಯಾತ್ಮರೇ, ಮೂರು ಕಾಲದಲ್ಲಿ ಯಾರ್ಯಾರು ಇಲ್ಲಿ ತನಕ ಸಂಕಟ ಬಂದಿಲ್ಲ, ಬರುದಿಲ್ಲ ಅಂತಾನೆ ಹೇಳ್ಯಾರ. ಯಾಕಂತಂದ್ರೆ ಹುಟ್ಟಿ ಬರುವ ಮತ್ತಿನೊಳಗ ಆತ್ಮದಾಗ ಉಸಿರೈತಿ, ನಾಳೆ ಬಿಟ್ಟು ಹೋಗು ಮತ್ತಿನೊಳಗ ನಿನ್ನ ಹೆಸರದ ಅಂತ ಹೇಳ್ಯಾರ ಅವರು. ಬರು ಮತ್ತಿನೊಳಗ ಉಸಿರದ, ಬಿಟ್ಟು ಹೋಗು ಮತ್ತಿನೊಳಗ ಹೆಸರದ. ಆದ್ರೆ ನೀ ಏನು ನಡುವಿಷ್ಟು ಏನ ಮಾಡ್ತಿ, ಈ ಮಾಡೋದ್ರೊಳಗ ನೀವು ಒಳ್ಳೆಯದನ್ನ ಮಾಡು. ಆ ಒಳ್ಳೆಯದನ್ನ ಮಾಡ್ದಿ ಅಂತಂದ್ರೆ ಇರು ತನಕ ಮಾಡ್ದಿ, ಮನುಷ್ಯನಾಗಿ ಈ ಮನುಷ್ಯ ಜನ್ಮಕ್ಕೆ ಬಂದು ಇರು ತನಕ ಒಳ್ಳೆಯದನ್ನ ಮಾಡಿಕೊಂಡು ಹೋದಿವಿ ಅಂತಂದ್ರೆ ಇದೇ ಒಂದು ಮನುಷ್ಯನ ಧರ್ಮ, ಈ ಮನುಷ್ಯ ಜನ್ಮ ಪಾವನ ಆಗ್ತದ ಅಂತವ್ರು ಹೇಳ್ತಾರ. ಯಾಕಂತಂದ್ರೆ ಅದಕ್ಕೆ ಹೇಳ್ತಾರವ್ರು, ದೇವನ ಮನೆಯು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆಯು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ಅದಕ್ಕೆ ದೇಹ ಅಂತಂದ್ರೆ ಹೆಂಗೈತಿ ಅಂತಂದ್ರೆ ಇದೊಂದು ಬಾಡಿಗೆ ಮನಿ ಇದ್ದಂಗದಪ್ಪ ಈ ದೇಹ. ಈ ದೇಹ ಅಂತಂದ್ರೆ ಇದು ಬಾಡಿಗೆ ಮನಿ ಇದ್ದಂಗದ. ಈ ದೇಹದೊಳಗ ನಿನ್ನ ಜೀವ ಇರೋ ತನಕ ಮಾತ್ರ ನಿನ್ನ ದೇಹಕ್ಕೆ ಕಿಮ್ಮತ್ತದ. ಜೀವ ಮಾತ್ರ ನಿನ್ನ ದೇಹದೊಳಗಿಂದ ಕಡ್ಯಾಕ ಆಯ್ತು ಅಂತಂದ್ರೆ ಮಶಾನ ಭೂಮಿ ಒಳಗ ನಿನ್ನ ದೇಹಕ್ಕೆ ಕಿಮ್ಮತ್ತು ಕೊಡ್ಲಾರ್ದೇನೆ ಸುಟ್ಟು ಹಾಕ್ತಾರೆ ವಿನಃ ಈ ದೇಹ ಭಾಳ ಕೆಲಸ ಮಾಡ್ಯಾದ ಅಂತ ಹೇಳಿದಕ್ಕೆ ಅಪರೂಪನಿಂದ ಯಾರೂ ಇದಕ್ಕೆ ಕಾಜಿ ಮಾಡೋರಿಲ್ಲ. ಅಲ್ಲಿ ಏನ್ ಮಾಡ್ತಾರ? ನಿನ್ನ ದೇಹದೊಳಗಿಂದ ಜೀವ ಕಡಿಗಾದ ಬಳಕೆ ಇದಕ್ಕೆ ಸುಟ್ಟು ಹಾಕ್ತಾರ ಮಶಾನದಾಗ. ಖರೆ ನಿನ್ನ ದೇಹ ಬಹಳಷ್ಟು ದುಡದಂತ ಹೇಳಿ ಯಾರ ಹೆಂಡ್ರು ಮಕ್ಕಳು ಯಾರೂ ನಿನ್ನ ದೇಹಕ್ಕೆ ಮಶಾನ ಭೂಮಿ ಒಳಗೆ ಕಾಜಿ ಮಾಡೋರಿಲ್ಲ. ಅದಕ್ಕೆ ಹೇಳ್ಯಾರವರು, ದೇವನ ಮನೆಯು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ. ನಾವೆಲ್ಲ ಬಾಡಿಗೆದಾರರಿದ್ದೆವು. ಯಾಕತ್ತಂದ್ರೆ ಆ ಒಬ್ಬ ಮಾಲೀಕನ ಮನಿಯೊಳಗ ನಾವು ಬಾಡಿಗೆಯನ್ನು ಇದ್ದುಕೊಂಡು ಸಂಸಾರ ಸಾಗಿಸ್ತೀವಿ. ಯಾವಾಗ ಆ ಮನಿ ಮಾಲೀಕನ್ನ ಬಂದು ಇಲ್ಲಿ ಬಿಟ್ಟು ಹೋಗುವತ್ತ ಅಂದ ಅಂತಂದ್ರೆ ಅಲ್ಲಿ ಹೆಂಗ ನಾವು ಖಾಲಿ ಮಾಡ್ತೀವಿ ಅಲ್ಲ, ಆಗ ನಿನ್ನ ದೇಹದಾಗಿನ ಜೀವ ಕಡ್ಯಾಕಾಯ್ತು ಅಂತಂದ್ರೆ ಆ ಮನಿ ಖಾಲಿ ಹೆಂಗ ಉಳಿತದ, ನಿನ್ನ ದೇಹ ಹಾಂಗೈತಿ ಅಂತ ಹೇಳ್ತಾರವ್ರು. ಅದಕ್ಕೆ ಪುಣ್ಯಾತ್ಮರೇ, ಅವಿಷ್ಯ ಹೋಗುರದೊಳಗ ನಿನ್ನ ಭವಿಷ್ಯದಾಗ ಏನು ಮಾಡ್ಕೋಬೇಕು ಅನ್ನುವಂಥ ಭಾವನೆಯನ್ನ ಸಂಕಲ್ಪ ಪಟ್ಕೋ. ಯಾಕಂತಂದ್ರೆ ಅವಿಷ್ಯ ಹೋಗ್ತದ, ಭವಿಷ್ಯ ಹಾಳು ಮಾಡ್ಕೋಬೇಡ. ಅದಕ್ಕೆ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿಯವರ ಒಂದು ವಚನದಲ್ಲಿ ಹೇಳ್ತಾರವರು. ಏನ್ ಹೇಳ್ತಾರಂದ್ರೆ ಬಹಳ ಚಂದ ಹೇಳ್ಯಾರವ್ರಿ. ನೋಡ್ರಿ ಪುಣ್ಯಾತ್ಮರೇ ಹೆಂಗ್ ಹೇಳ್ತಾರ ಅಕ್ಕ ಮಹಾದೇವಿ, ಅವಿಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ, ಅವಿಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ, ಕೂಡಿದ ಸತಿಸುತರೆಲ್ಲರನ್ನ ತಮ್ಮ ತಮಗೆ ಹರಿದು ಹೋಗುತ್ತಿದ್ದಾರೆ. ಕೂಡಿದ ಸತಿಸುತರೆಲ್ಲರನ್ನ ತಮ್ಮ ತಮಗೆಯನ್ನ ಹರಿದು ಹೋಗುತ್ತಿದ್ದಾರೆ. ಬೇಡು ಬೇಡಲೆ ಮನವೇ ಬಂಜೆಯಾಗಿ ಕೆಡಬೇಡ, ಬೇಡು ಬಂಜೆಯಾಗಿ ಕೆಡಬೇಡ, ಚೆನ್ನ ಮಲ್ಲಿಕಾರ್ಜುನನ್ನ ಅರಿಯಲೆ ಮರುಳೆ ಅರಿ ಅಂತ ಹೇಳ್ತಾಳೆ ಅಕ್ಕ ಮಹಾದೇವಿ. ನೋಡ್ರಿ ಎಂಥ ವಚನ ಪುಣ್ಯಾತ್ಮರೇ. ಅವಿಷ್ಯ ಹೋಗುತ್ತಿದೆ ಭವಿಷ್ಯ ತೊಲಗುತ್ತಿದೆ. ಪುಣ್ಯಾತ್ಮ, ನಿನ್ನ ಅವಿಷ್ಯ ಹೋಗ್ತದಿನ್ನ ಅಂದ್ರೆ ಈ ಸಮಯ ಹೋಗ್ತದ, ಈ ಅವಿಷ್ಯ ನಿಂದ ಹೋಗ್ತದ, ನಿನ್ನ ಭವಿಷ್ಯ ನಿನ್ನ ಹಾಳಾಗಿ ಹೋಗ್ತದ. ಕೂಡಿರ್ತಕ್ಕಂಥ ಸತಿಸುತ್ತಾರೆಲ್ಲರನ್ನ ತಮ್ಮ ತಮಗೆ ಹರಿದು ಹೋಗ್ತಾರ. ಹೆಂಡ್ರು ಮಕ್ಕಳು ಬಂಧು ಬಳಗ ಹೊಲ ಮನಿ ಗಾಡೆ ಮಾಡೆ ಎಲ್ಲ ಇವನು ಒಮ್ಮೆ ಬಿಟ್ಟೆ ಹೋಗ್ತಾವ ನಿನಗ. ಅವಕ್ಕ ನೀರೇ ಬಿಟ್ಟು ಹೋಗ್ತಿ ನಿನಗ, ಅವರೇ ಬಿಟ್ಟೇ ಹೋಗ್ತಾವ. ಅದಕ್ಕ ಇರುತನ ಬೇಡು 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 ಎಲೆ ಮನವೇ ಬಂಜೆಯಾಗಿ ಕೆಡಬೇಡ ಅಂತ ಹೇಳ್ತಾನ. ಅರೆ ಹುಟ್ಟಿ ಬಂದ ಮೇಲೆ ಪುಣ್ಯಾತ್ಮನೆ ಬಂಜಿ ಅಂತಂದ್ರ ಅಜ್ಞಾನದಾಗ ಸೈಬೇಡ.
ಅಜ್ಞಾನದಾಗ ಸೈಬೇಡ. ಇರುವ ತನಕ ಏನ ಮಾಡ್ತಿ ಮಾಡು, ಚನ್ನ ಮಲ್ಲಿಕಾರ್ಜುನನ್ನ ಅರಿಯಲೆ ಮರುಳೆ ಅಂತ ಅಕ್ಕ ಮಾದೇವಿ ಹೇಳ್ತಾಳ 12ನೇ ಶತಮಾನದಾಗ ಪುಣ್ಯಾತ್ಮರೇ. ಅದಕ್ಕೆ ಇಲ್ಲಿ ಹೆಂಗ ವಿಷಯ ಅದಕ್ಕೆ ಅವ್ರು ಹೇಳ್ತಾರೆ, ಒಳ್ಳೆಯದನ್ನ ಮಾಡ್ಕೊಂತ ನಡಿ ಅಂತ ಹೇಳ್ತಾರವರು. ಅದಕ್ಕೆ ಇಲ್ಲಿ ಕೂಡ ಬಂದ ಕಾಶಿಮರಿಗೆ ಗುರು ಯಲ್ಲಾಲಿಂಗರನ್ನ ಹೇಳ್ತಕ್ಕಂಥ ಒಂದೊಂದು ವಾಣಿಗಳನ್ನ ಕೇಳಿ, ಆ ವಾಣಿಗಳನ್ನ ಕೇಳಿ ಬಂದಿರತಕ್ಕಂಥ ಒಬ್ಬ ವಿಶ್ಲಾಮ ಧರ್ಮದ ನೌಕರಿ, ಸರ್ಕಾರ ನೌಕರಿಯನ್ನ ಮಾಡ್ತಕ್ಕಂಥ ಒಬ್ಬ ಕಾಶಿಮ ತಿಳ್ಕೊಂಡ್ರಂತವ್ರು, ಈ ಜೀವನದಲ್ಲಿ ನಾವು ಹುಟ್ಟಿ ಭೂಮಿ ಮ್ಯಾಲ ಬಂದ ಬಳಕ ನಾ ಬಂದ ಮ್ಯಾಲ ಏನು ಮಾಡಬೇಕು, ಎದಕ್ಕೆ ಬಂದಿದ್ದೇವಿ, ಏನು ಮಾಡಬೇಕು, ಮಾಡಿ ಎಲ್ಲಿಗೆ ಹೋಗೋದೈತಿ ಅನ್ನೋದನ್ನ ಇದು ಬಹಳ ಚಂದ ಅರ್ಥಕೊಂಡ್ರಂತವ್ರು ಕಾಶಿಮರು ಅರ್ಥಕೊಂಡ್ರು. ಅಂದ್ರೆ ಈ ಜೀವನ ಇರುವುದ್ರದೊಳಗೆ ಏನಾರೇ ಒಳ್ಳೇದು ಸ್ವಲ್ಪ ಮಾಡಿ ಕಿಶಿಂದ್ರೆ ಈ ಜಗತ್ತಿನೊಳಗೆ ಒಳ್ಳೇದನ್ನ ಮಾಡಿ ಒಳ್ಳೆಯವನಾಗಿ ಬದುಕಿ ಸದ್ಗುರುವಿನ ಸೇವಾದಲ್ಲಿ ನಾನು ಕೂಡ ಕಾಲಾರಣ ಮಾಡಬೇಕು ಅಂತ ಅವರಲ್ಲಿ ಭಾವನೆ ಬಂತಂತ ಕಾಶಿಮರಲ್ಲಿ. ಸದ್ಗುರು ಎಲ್ಲ ಲಿಂಗರ ಸೇವೆಯಲ್ಲಿ ಕಾಲಾರಣ ಮಾಡಿಕೊಂಡು ಹೋಗಬೇಕು, ಜಗತ್ತಿನಲ್ಲಿ ಸ್ವಲ್ಪ ಉದ್ಧಾರ ಒಳ್ಳೇದನ್ನ ಮಾಡಬೇಕಂತ ಅವರಲ್ಲಿ ಭಾವನೆ ಬಂದು ಏನು ಮಾಡಿದ್ರು ಅಂತಂದ್ರೆ, ತಾವು ಮಾಡ್ತಕ್ಕಂಥ ತಹಸೀಲ್ದಾರರ ನೌಕರಿಗೆಯನ್ನ ರಾಜಾರಾಮ ಕೊಟ್ರಂತ್ರಿ ಅವರು. ಆ ನೌಕರಿಗೆಯನ್ನ ರಾಜಾರಾಮ ಕೊಟ್ರಂತ ನೌಕರಿ ಬಿಟ್ಟು ಬಿಟ್ರು. ನೌಕರಿಯನ್ನ ಬಿಟ್ಟು ಸದ್ಗುರುಗಳನ್ನ ಸೇವೆಯನ್ನ ಮಾಡ್ಕೋತಾ ಇದ್ರು. ಒಳ್ಳೆಯವರಾಗಿ ಬದುಕಬೇಕನ್ನುವಂಥ ಭಾವನೆ ಇಟ್ಟುಕೊಂಡು ಆ ಸದ್ಗುರು ಯಲ್ಲಾಲಿಂಗರ ಸನ್ನಿಧಿಯಲ್ಲಿ ತಾವು ಬಂದುಕೊಂಡು ಏನು ಮಾಡಿದ್ರು ಅಂತಂದ್ರೆ, ನೌಕರಿಗೆ ರಾಜಾರಾಮ ಕೊಟ್ಟು ಕ್ಯಾವಿ ದೀಕ್ಷೆಯನ್ನು ತಗೊಂಡು ಗುರು ಯಲ್ಲಾಲಿಂಗರಿಗೆ ಗುರು ಮಾಡಿಕೊಂಡ್ರಂತ ನೋಡ್ರಿ ಕಾಶಿಮರು. ಸದ್ಗುರು ಯಲ್ಲಾಲಿಂಗ ಗುರುಗಳಿಗನ್ನ ಗುರು ಮಾಡಿಕೊಂಡು ಕಾವಿ ದೀಕ್ಷೆಯನ್ನ ತಗೊಂಡು ಆ ಸದ್ಗುರು ಯಲ್ಲಾಲಿಂಗರ ಸನ್ನಿಧಿಗೆ ದರ್ಶನಕ್ಕೆ ಬಂದು ಬರ್ತಕ್ಕಂಥ ಭಕ್ತಾದಿಗಳ ಬಾಳಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸುತ್ತಾ ಒಳ್ಳೆಯ ಹಿತೋಪದೇಶವನ್ನ ಹೇಳುತ್ತಾ ಕಾಲಹರಣ ಮಾಡಲಿಕ್ಕೆ ಶುರು ಮಾಡಿದ್ರಂತ. ಯಾರು? ಕಾಶಿಮರು. ಯಾಕತ್ತಂದ್ರೆ ಅವ್ರು ಹಾಗ ಆಗಬೇಕಾಗಿದ್ರಂತಂದ್ರೆ ಅದಕ್ಕೆ ಯಾರು ಕರುಣೆ ಅಂತಂದ್ರೆ ಗುರು ಯಲ್ಲಾಲಿಂಗರ ಕರುಣೆಯಿಂದ ಮಾತ್ರ, ಅವರ ಕರುಣೆಯಿಂದ ಮಾತ್ರ. ಅದಕ್ಕೆ ಆ ಧರ್ಮದ ಮರ್ಮವನ್ನು ತಿಳಿಬೇಕಂತ ತಿಳ್ಕೊಂಡು ಈ ಜಗತ್ತದೊಳಗ ತಾವು ಕಾಲಹರಣ ಮಾಡ್ಕೊಂತ ಕಾಲಗಳಿತಿದ್ರಂತ. ಆ ಸಮಯದಲ್ಲಿ ಒಬ್ಬ ಮಾತ್ರ ಕಾಶಿಮರಿಗೆ ಕೇಳದನಂತ, ಹೇ ಕಾಶಿಮ, ಹಿಂದೂ ಧರ್ಮದ ಗುರುವಿನನ್ನ ಮಾಡಿಕೊಂಡು ಕ್ಯಾವಿಯನ್ನ ಮೈ ಮ್ಯಾಲ ಉಟ್ಟುಕೊಂಡು ನಮಾಜ್ ಮರ್ತೆಲ್ಲೋ ಅಂತ ಕೇಳ್ದನಂತವ. ಕಾಶಿಂ ಸಾಹೇಬ್ರಿಗೆ ಕಾಶಿಮರಿಗೆ ಕೇಳ್ದನಂತ. ಅವಾಗ ಕಾಶಿಮ್ರು ಹೇಳ್ತಾರಪ್ಪ, ನಾ ಸದ್ಗುರುವಿನ ಸಂಘ ಮಾಡಿ ದೀಕ್ಷೆಯನ್ನ ತಗೊಂಡು ನೌಕರಿಯನ್ನ ಬಿಟ್ಟು ನಮಾಜ್ ಮರ್ತಿಲ್ಲೋ, ನಮಾಜ್ ಅರ್ತೀನಿ ಅಂದ್ರತ್ ನೋಡ್ರಿ ಇವರು. ನಮಾಜ್ ಮರ್ತಿಲ್ಲ, ನಮಾಜ್ ಅರ್ತೀನಿ ಅಂದ್ರು. ಅವ ಅಂದ, ಹ್ಯಾಂಗ ಅರ್ತಿ ಅಂದ್ರ ಅಂದವ. ನಮಾಜ್ ಅರ್ತೀನಿ ಅಂತೀಯಲ್ಲೋ, ಹ್ಯಾಂಗ ಅರ್ತಿ? ಏ ಪುಣ್ಯಾತ್ಮನೆ ಕೇಳೋ, ನಾನಾ ಅಂತಕ್ಕಂಥ ಅಹಂಕಾರವನ್ನ ತೆಗೆದುಹಾಕಿ ನಾ ಶ್ರೇಷ್ಠ ನೀ ಶ್ರೇಷ್ಠ ಅಂತಕ್ಕಂಥ ಜಾತಿ ಮತಗಳಲ್ಲಿ ಭೇದವನ್ನ ಇಟ್ಟುಕೊಂಡು ಅಹಂಕಾರವನ್ನ ಇಟ್ಟುಕೊಂಡು ನಾನಾ ಅಂತಕ್ಕಂಥದನ್ನ ಅಜ್ಞಾನ ಕತ್ತಲೆಯನ್ನ ನಾನು ಸುಜ್ಞಾನದ ಮಾರ್ಗಕ್ಕೆ ಬರಬೇಕಾಗಿತ್ತಂದ್ರ ಆ ಸದ್ಗುರುಗಳ ಸಂಘ ಮಾಡಿದ ಬಳಿಕ ಆ ಅಜ್ಞಾನ ಕತ್ತಲೆಯನ್ನು ತೆಗೆದು ಹೊರಗೆ ಹಾಕಿ, ಹೇ ದೇವ, ಹೇ ಪರಮಾತ್ಮ, ಜಗತ್ತದೊಳಗ ನೀನೇ ಇದ್ದಿ, ನಿನ್ನ ಇದ್ದಿದ್ದಿಲ್ಲ ಅಂತಂದ್ರೆ ಒಂದು ಹುಲ್ಲು ಕಡ್ಡಿನೂ ಈ ಜಗತ್ತವನ್ನು ಇಲ್ಲ ಅಂತ ಹೇಳಿ ಆ ಭಾವನೆಯನ್ನ ಯಾವಾಗ ಗುರುಗಳು ನನಗೆ ತೋರಿಸಿಕೊಟ್ಟಿದರಲ್ಲೋ, ಜಗತ್ತದಾಗ ಅದೇ ಒಂದು ನಮಾಜದ ಅಂತ ಹೇಳಿದ್ರಂತ್ರಿ. ಈ ಜಗತ್ತದಲ್ಲಿ ದೇವರೊಬ್ಬನೇ ನಾಮ ಹಲವು, ಅನೇಕ ಧರ್ಮ ಇದ್ರೂ ಕೂಡ ಎಲ್ಲರ ಆತ್ಮದೊಳಗ ಪರಮಾತ್ಮ ಒಬ್ಬನೇ ಅದಾನ ಅನ್ನುವಂಥ ಭಾವನೆಯನ್ನ ಯಾವಾಗ ಗುರುಗಳನ್ನ ನನಗೆ ತೋರಿಸಿಕೊಟ್ಟಿದ್ರಲ್ಲ, ಅದೇ ಒಂದು ನಮಾಜದ. ಯಾಕತ್ತಂದ್ರೆ ರಾಮನು ನೀನೆ, ರಹೀಮನು ನೀನೆ, ಅಲ್ಲನು ನೀನೆ, ಅಲ್ಲಮನು ನೀನೆ, ಅಲ್ಲನು ನೀನೆ, ಅಲ್ಲಮನು ನೀನೆ ಎಂದು ತಿಳಿದ ಆ ಗುರುಗಳನ್ನು ತಿಳಿಸಿಕೊಟ್ಟಿದಾಗ ನಾನು ಅದೇ ಒಂದು ನಮಾಜದ ಅಂತ ತಿಳ್ಕೊಂಡಿನಪ್ಪ ಅಂತ ಕಾಶಿಮರ್ ಹೇಳಿದ್ರಂತ್ರಿ ಇವನಿಗೆ. ಅವಾಗ ಆ ಕೇಳಿರ್ತಕ್ಕಂಥ ಪುಣ್ಯಾತ್ಮ ಎರಡು ಕರಗಳನ್ನು ಜೋಡಿಸಿದನಂತ ಕಾಶಿಮರಿಗೆ, ಕರಗಳನ್ನು ಜೋಡಿಸಿದನಂತ. ಅವಾಗ ಒಳ್ಳೆ ಭಾವನೆಯಿಂದ ಗುರು ಸೇವೆಯನ್ನ ಮಾಡಿ ಜಗ ಉದ್ಧಾರವನ್ನು ಮಾಡುವಂಥ ಭಾವನೆಯನ್ನ ಯಾವಾಗ ಕಾಶಿಮ್ನಲ್ಲಿ ಬಂದ ಬಳಿಕ ಅವಾಗ ಗುರು ಎಲ್ಲ ಲಿಂಗರನ್ನ ಆ ಕಾಶಿಮರಿಗೆ ವರದಸ್ತಿಟ್ರಂತ್ರಿ ಅವರು. ಎಲ್ಲ ಲಿಂಗರನ್ನ ವರದಸ್ತ ಇಟ್ರು. ಆ ಕಾಶಿಮರಿಗೆ ವರದಸ್ತ ಏನಿಟ್ರು ಅಂತಂದ್ರೆ, ಅಪ್ಪ ಯಾವಾಗ ನಿನ್ನಲ್ಲಿ ಒಳ್ಳೆ ಅದ್ಭುತ ಭಾವಗಳನ್ನು ನಿನ್ನಲ್ಲಿ ಬಂದದ ಅಂತಂತಂದ್ರೆ, ಈಗ ನೀ ಕಾಶಿಮ ಇದ್ದಿ, ಕಾಶಿಮ ಹೋಗಿ ಕಾಶಿನಾಥ ಮಹಾರಾಜ ಆಗ ಅಂತ ಹೇಳಿ ಆಶೀರ್ವಾದ ಮಾಡಿದ್ರಂತ್ರಿ ಗುರು ಎಲ್ಲ ಲಿಂಗರು. ಆಶೀರ್ವಾದ ಮಾಡಿದ್ರು, ನಿನ್ನಿಂದ ಜಗ ಕಲ್ಯಾಣ ಆಗಲಿ, ನಿನ್ನಿಂದ ಜಗ ಕಲ್ಯಾಣ ಆಗಲಿ ಅಂತ ಅಂದು ಹೇಳಿ ಆಶೀರ್ವಾದ ಮಾಡಿ ಕಳ್ಸಿದ್ರಂತ. ಎಲ್ಲಿ ಅಂತಂದ್ರೆ ಮಹಾರಾಷ್ಟ್ರ ಉಸ್ಮಾನಾಬಾದ ಜಿಲ್ಲಾ ರಾಮವಾಡಿಯಲ್ಲಿ ಆ ಕಾಶಿನಾಥ ಮಹಾರಾಜರನ್ನ ಮಠ ಕಟ್ಟಿಕೊಂಡು ಭಕ್ತರಿಗೆಲ್ಲ ಸದ್ಬುದ್ಧಿಯನ್ನ ಮಾಡುತ್ತಾ ದಾಸೋಹ ನಡೆಸುತ್ತಾ ಭಕ್ತರಿಗೆಲ್ಲ ಒಳ್ಳೆಯ ಮಾರ್ಗವನ್ನು ತೋರಿಸ್ಕೊತ ಹೋಗಿದ್ದಾರೆ ಅಂತಕ್ಕಂಥ ಆ ಚರಿತ್ರೆಯನ್ನ ಯಲ್ಲಾಲಿಂಗರ ಚರಿತ್ರೆಯಲ್ಲಿ ಬರ್ತದ ಪುಣ್ಯಾತ್ಮರೇ. ಬಹಳ ಒಳ್ಳೆಯ ಚರಿತ್ರೆಯಾದ ಬಂಧುಗಳೇ.